ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮುಂಚಾಲಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಬಹುಶಃ ತುಂಬ ಜನರಿಂದ ಕೇಳಿದಂತಹ ಮಾತುಗಳು ಸಾಲ. ಸಾಲ ಆಗಿದೆ, ಸಾಲ ಆಗಿದೆ, ಸಾಲ ಆಗಿದೆ, ತಲೆ ಎತ್ತಕ್ಕಾಗ್ತಾ ಇಲ್ಲ, ಕಷ್ಟ ಆಗ್ತಾ ಇದೆ, ಒಳ್ಳೆ ಜೀವನ ಇಲ್ವೇನೋ ಇನ್ನು ಮುಂದೆ, ನಮ್ಮನ್ನು ಒಂದು ದಾರಿ ತೋರಿಸ್ತಾ ಇಲ್ವೇನೋ ದೇವರು ಅನ್ನೋ ರಾಯರು ಅಂತ ಎಲ್ಲರೂ ಹೇಳಿರುವಂಥದ್ದನ್ನು ನಾನು ಕೇಳಿದ್ದೀನಿ. ಆದರೆ ಇಲ್ಲೊಬ್ಬರು ಭಕ್ತರ ಮಾತು ಕೇಳಿ ನಿಜವಾಗಿಯೂ ಇವರ ಒಂದು ಕೆಲವೊಂದು ಇದನ್ನು ಕೇಳಿದಾಗ ಸ್ವಲ್ಪ ಮಾದರಿ ಆಗಬಹುದೇನೋ, ಸ್ಫೂರ್ತಿ ಆಗಬಹುದೇನೋ ಅನ್ನೋದು ನನ್ನ ಅನಿಸಿಕೆ. ನನಗೆ ಕಾಲ್ ಮಾಡ್ತಾರೆ, ಹಿಂದೆ ಯಾವಾಗಲೂ ಒಂದು ಸಲ ಕಾಲ್ ಮಾಡಿದ್ದಾರೆ, ನಾನು ಕಾಲ್ ರಿಸೀವ್ ಮಾಡಲ್ಲ ಅಂತ ಅವ್ರಿಗೆ ಗೊತ್ತು. ಅವ್ರು ಆಮೇಲೆ ಒಂದು ಮೆಸೇಜ್ ಹಾಕ್ತಾರೆ ನನಗೆ, ಮೇಡಮ್ ಒಂದೇ ಒಂದು ಸಲ ಫೋನ್ ರಿಸೀವ್ ಮಾಡಿ, ಬರೇ ಕೇವಲ ಎರಡು ನಿಮಿಷಕ್ಕಷ್ಟೇ ನಿಮ್ಮ ಹತ್ರ ಮಾತಾಡ್ತೀನಿ, ಯಾಕಂದರೆ ನಿಮ್ಮ ಹತ್ರ ಮಾತಾಡಿದರೆ ನೀವು ನನಗೆ ಕೊಡುವಂತಹ ಎರಡು ಧೈರ್ಯದ ಮಾತುಗಳಿದೆಯಲ್ಲ, ನನಗೊಂಥರ ಸ್ಫೂರ್ತಿ ಅದು. ಹಿಂದೆನೂ ನಾನು ನಿಮಗೆ ಕಾಲ್ ಮಾಡಿದ್ದೆ ಮೇಡಮ್, ನಾನು ದಯವಿಟ್ಟು ನನಗೆ ಒಂದೇ ಒಂದು ಸಲ ಕಾಲ್ ರಿಸೀವ್ ಮಾಡಿ ನೀವು ಅಂತ ಹಾಕಿ. ಆದರೂ ನಾನು ಆಗದೆ ಈ ಕಾಲ್ ರಿಸೀವ್ ಮಾಡೋಕ್ಕಾಗಲ್ಲಪ್ಪ, ಕಷ್ಟ ಆಗುತ್ತೆ ನನಗೆ ಅಂತ ಒಂದು ಹೊತ್ತು ಮಾಡ್ತೀನಿ ನಾನು. ಪಾಪ ಭಾಳ ಟೈಮು ತೊಗೊಂಡಿಲ್ಲ ಅವರು, ಹೇಳಿ ಚಿಕ್ಕದಾಗಿ ಚೊಕ್ಕದಾಗಿ ಹೇಳಿ ಮುಗಿಸ್ಬಿಟ್ಟಿದ್ದಾರೆ. ಎರಡು ನಿಮಿಷ ಅಲ್ಲ, ಸ್ವಲ್ಪ ಜಾಸ್ತಿ ಆಯಿತು, ಆದರೂ ಭಾಳ ಹೊತ್ತು ತೊಗೊಂಡಿಲ್ಲ. ಅವ್ರಿಗೆ ಗೊತ್ತಾಗುತ್ತೆ, ಅವರು ಜಾಬ್ ಮಾಡ್ತಾರೆ. ಹಾಗೆ ಏನಾಯಿತು ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನನಗೇನಾಯಿತು ಅಂದರೆ, ನನ್ನ ಹೆಸರು ಹೇಳಬೇಡಿ ಅಮ್ಮ, ಊರು ಹೇಳಬೇಡಿ, ಆದರೆ ನನ್ನ ಈ ಒಂದು ಗಟ್ಟಿತನ ಇದೆಯಲ್ಲ ಮತ್ತೊಬ್ಬರಿಗೆ ಆ ಸ್ಫೂರ್ತಿ ಆಗಬಹುದು ಅನ್ನೋದು ನನ್ನ ಇದು ಅಂತ ಹೇಳಿ ಕೆಲವೊಂದು ವಿಷಯಗಳನ್ನು, ವೈಯಕ್ತಿಕ ವಿಷಯಗಳನ್ನು ಹೇಳ್ಕೊತಾರೆ. ಹೀಗೀಗಿದೆ ಅಮ್ಮ, ಏನು ಮಾಡಲಿ ಅಮ್ಮ ಅದಕ್ಕೆ ಹೇಳಿದೆ, ರಾಯರಿದ್ದಾರೆ ಕಣೋ, ಯಾಕೋ ಹೆದರ್ಕೋತೀಯೋ, ಧೈರ್ಯ ಮಾಡಿರು, ಇಷ್ಟರ ಮಟ್ಟಕ್ಕೆ ಬಂದಿದೆಯಲ್ವಾ ಅಂತ. ಹಾಗಾದರೆ ಏನಾಯಿತು ಅವ್ರ ಜೀವನದಲ್ಲಿ? ಅವ್ರ ಜೀವನದಲ್ಲಿ ಆಗಿರೋದು ಅಂದರೆ ಏನು ಅಂದರೆ, ತುಂಬ ಸಾಲಗಳಾಗುತ್ತೆ. ಹೇಗಾಗತ್ತೆ? ಜಮೀನಿದೆ, ಜಮೀನಿಗೆ ಹಾಕ್ತಾರೆ, ಏನೇನು ಹಾಕಬೇಕು ಅದಕ್ಕೆ, ಭತ್ತ ಮಾಡಿ ಬೆಳೀತಾರೆ, ಹತ್ತಿ ಬೆಳೀತಾರೆ, ಎಲ್ಲ ಬೆಳೀತಾರೆ. ಆದರೆ ಬೆಳೆದು ಇನ್ನೇನು ಕೈಗೆ ಸೇರುತ್ತೆ ಅನ್ನುವಾಗ ನಷ್ಟಕ್ಕೊಳಗಾಗುತ್ತೆ. ಆಯಿತು, ಆ ನಷ್ಟ ತುಂಬೋಕೆ ಇನ್ನೊಂದು ಕಡೆ ಸಾಲ ಮಾಡ್ತಾರೆ, ಮತ್ತೆ ಪುನಃ ಬೆಳೆ ತೆಗೆಯೋಕೆ ಮತ್ತೆ ಸಾಲ ಮಾಡ್ತಾರೆ. ಆ ಸಾಲ ಮತ್ತೆ ದೊಡ್ಡದಾಗತ್ತೆ, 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 ದೊಡ್ಡದಾಗ್ತಾ ಹೋಗುತ್ತೆ. ದೊಡ್ಡದಾಗ್ತಾ ಹೋಗ್ತಾ ಇದ್ದಾಗ ಹೀಗೆ ಇದೆಯಾ, ಎಲ್ಲರೂ ಆರಾಮಾಗಿದ್ದಾರಾ? ಇಲ್ಲ, ತಾಯಿಗೆ ಹುಷಾರು ತಪ್ಪುತ್ತೆ. ತಾಯಿಗೆ ಹುಷಾರು ತಪ್ಪಿದಾಗ ಈ ಸಾಲ ಪ್ಲಸ್ ಆ ಸಾಲ ಒಟ್ಟಾಗುತ್ತೆ. ಮತ್ತೆ ಹೆತ್ತ ತಾಯಿನ ಬಿಡೋಕ್ಕಾಗತ್ತಾ? ಹೆತ್ತ ತಾಯಿನ ಬಿಡೋಕ್ಕಾಗಲ್ಲ. ಆದರೆ ಅದೇ ಟೈಮಿಗೆ ತಮ್ಮ ಸಹಿತ ಪಾಪ ತಮ್ಮನ ಜೀವನನೇ ಅದಕ್ಕೋಸ್ಕರ ತಾಯಿಗೋಸ್ಕರ ಇದು ಮಾಡಿದ ನಮ್ಮ ಅಂತಾನೆ, ಏನು ನನ್ನ ಹತ್ರ ಕಾಲ್ ಮಾಡಿದ್ದಾರೆ, ಅವರ ತಮ್ಮ, ನನ್ನ ತಮ್ಮ ಲಕ್ಷ ಲಕ್ಷ ಖರ್ಚು ಮಾಡಿಬಿಟ್ಟ ನನ್ನ ಅಮ್ಮಂಗೆ, ಆ ರೀತಿ ಮಾಡ್ದ. ಆದರೆ ಯಾವುದೇ ಕಾರಣಕ್ಕೂ ನಮಗೆ ತಂದೆಯಿಂದಾಗಲಿ, ನಮ್ಮ ತಾಯಿಗೆ ಗಂಡನಿಂದ, ನಮಗೆ ತಂದೆಯಿಂದ ಯಾವುದೇ ಒಂದು ಪ್ರೀತಿ ಇಲ್ಲ, ಹಣದ ವ್ಯವಸ್ಥೆ ಇಲ್ಲ, ಏನೂ ಇಲ್ಲ. ಹಾಗೆ ಇಲ್ಲದೇ ಇರೋರಾ ಇದೆ, ಕೊಡೋದಿಲ್ಲ, ನಮಗೆ ಕೊಡೋದಿಲ್ಲ, ಹೊರಗಿನವ್ರಿಗೆ ಕೊಡ್ತಾರೆ ಬಿಟ್ಟರೆ ನಮಗೆ ಏನಕ್ಕೆ ಬೇಕು ಎಂತ. ಆ ರೀತಿ ಹುಷಾರಿಲ್ದಿದ್ರು ಸಹಿತ ನನ್ನ ಅಮ್ಮನಿಗೆ ಒಂದಿಷ್ಟು ಖರ್ಚು ಮಾಡಿ ಅಂತ ಕೊಟ್ಟಿಲ್ಲ. ಯಾರಿಗೋ ಹುಷಾರಿಲ್ದಿದ್ದು ನಮ್ಮನೆ ಮಾಡಿಬಿಟ್ರು. ಆವಾಗೇನು ಮಾಡಿದ್ವಿ, ನಾವೇನು ಮಾಡೋಕ್ಕಾಗತ್ತೆ, ಬಿಡೋಕ್ಕಾಗತ್ತಾ? ಆ ಒಂದು ಹೊತ್ತಲ್ಲಿ ನನ್ನ ತಮ್ಮ ಲಕ್ಷ ಲಕ್ಷ ಖರ್ಚು ಮಾಡಿ ಕೊನೆಗೂ ನನ್ನ ತಾಯಿಯನ್ನು ಉಳಿಸ್ಕೋತಾನೆ. ಆದರೆ ನನ್ನ ತಾಯಿಗೆ ನಾವು ಎಷ್ಟೇ ಚೆನ್ನಾಗಿ ನೋಡಿಕೊಂಡ್ರು ಮನಸ್ಸಿನಲ್ಲಿ ಬೇಜಾರಾಗಿರೋದು ಏನು ಅಂದರೆ, ನನ್ನ ಗಂಡ ನನ್ನ ಹತ್ರ ಮಾತಾಡ್ತಾ ಇಲ್ಲ, ನಮ್ಮ ಹತ್ರ ಚೆನ್ನಾಗಿಲ್ಲ, ಮಕ್ಕಳ ಜೊತೆ ಮಕ್ಕಳಿಗೆ ಈ ನಮ್ಮನೆ ಕಷ್ಟ ಆಗ್ತಾಯಿದ್ರು ಏನೂ ಕೊಡ್ತಾ ಇಲ್ಲ, ಇದೆಲ್ಲ ನಮ್ಮ ಅಮ್ಮನ ಚಿಂತೆ ಇರುತ್ತೆ. ಆದರೆ ಸಾಲಗಳು ಸೇರಿ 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 ಬಂದಾಗ ಕೊನೆಗೊಂದು ದಿವಸ ಯೋಚನೆ ಆಗುತ್ತೆ, ಏನು ಅಂದರೆ ಸುಸೈಡ್ ಮಾಡ್ಕೊಬಿಟ್ರೆ ಹೇಗೆ, ಮಾಡ್ಕೊಬಿಡೋಣ, ಇನ್ನೇನು ಆ ತಾಯಿ ದುಃಖ ನೋಡೋಕ್ಕಾಗಲ್ಲ. ಒಂದು ಬದಿಯಲ್ಲಿ ತಮ್ಮ ನೋಡಿದ್ರೆ ಲಕ್ಷ ಲಕ್ಷ ಸಾಲ ಮಾಡ್ಕೊಂಡಿದ್ದಾನೆ, ನಾನು ನೋಡ್ರೆ ಬೆಳೆಯಲ್ಲಿ ಸಾಲ ಮಾಡ್ಕೊಂಡಿದ್ದೀನಿ, ಜೊತೆಗೆ ಅದೇ ನೋಡಿ ಎಷ್ಟು ಸಂದರ್ಭಗಳು ಬಂದ್ಬಿಡುತ್ತೆ ಅಂತ. ಅದೇ ಇನ್ನೇನು ಸಾಲ ಸಾಲ ಅನ್ನುವಾಗ ತಂಗಿ ಎದೆ ಹತ್ರಕ್ಕೆ ಬಂದು ನಿಲ್ತಾಳೆ. ಆಗೇನು ಮಾಡೋದು, ಎಷ್ಟು ಟೈಮು ಅಂತ ತಂಗಿನ ಇಟ್ಕೊಳಕ್ಕಾಗುತ್ತೆ? ಮದುವೆನ ಮಾಡ್ತಾರೆ ತಂಗಿಗೆ, ಅಣ್ಣ ತಮ್ಮ ಸೇರಿ ಮದುವೆ ಮಾಡ್ತಾರೆ, ಸಾಲ ಪ್ಲಸ್ ಮತ್ತೆ ಸಾಲ. ಆಗ ಯೋಚನೆ ಮಾಡ್ತಾನೆ ಅಣ್ಣ ಆದವನು, ಏನು ಯೋಚನೆ ಮಾಡ್ತಾನೆ ಅಂದರೆ, ಇನ್ನೇನಪ್ಪ ಇನ್ನು ನಮ್ಮ ಹತ್ರ ಏನೂ ಆಗಲ್ಲ, ನಾವು ಹೇಗೆ ಸುಸೈಡ್ ಮಾಡಿಕೊಂಡ್ರೆ ಹೇಗೆ ಅಂತ ಒಂದು ಕ್ಷಣ ಯೋಚನೆಯನ್ನು ಮಾಡಿ ಅದೇ ಮರುದಿವಸ ನನಗೆ ಅವ್ರು ಕಾಲ್ ಮಾಡ್ತಾರೆ. ಅದೇ ಮರುದಿವಸ ಕಾಲ್ ಮಾಡ್ತಾರೆ. ನಾನು ಹೆಚ್ಚಾಗಿ ಎಲ್ರಿಗೂ ಹೇಳ್ತೀನಿ, ಯಪ್ಪ ಈ ಈ ರೀತಿ ನಿರ್ಧಾರ ಮಾಡ್ಕೊಬಿಡಿಯಪ್ಪ ಅಂತ ಯಾವಾಗಲೂ ಹೇಳ್ತೀನಿ ನಾನು. ಆಮೇಲೆ ಏನು ಮಾಡ್ತಾರೆ ಅವರು, ಗಟ್ಟಿ ಧೈರ್ಯ ಮಾಡಿ ನಾನು ಇಲ್ಲೇ ನಿಂತ್ರೆ ಆಗೋದಿಲ್ಲ, ನನ್ನ ಸಾಲ ತೀರೋದಿಲ್ಲ ಅಂತ ಬೆಂಗಳೂರಿಗೆ ಹೋಗ್ತಾರೆ ಅವರು. ಬೆಂಗಳೂರಿಗೆ ಹೋದಾಗ ತಮ್ಮ ಇರೋದು ಅಲ್ಲೇ, ಬೆಂಗಳೂರಿಗೆ ಹೋಗ್ತಾರೆ. ಬೆಂಗಳೂರಿಗೆ ಹೋಗಿ ಏನು ಮಾಡ್ತಾರೆ, ರಾಯರನ್ನ ಪೂಜೆ ಮಾಡೋರು ಅವರು. ಈ ನಮ್ಮನೆ ಸಾಲ ಆಗಿದೆ, ಸಾಲ ತೀರಿಸ್ಕೊಡಿ ರಾಯರೇ ಅಂದರೆ ರಾಯರಾದರೂ ಏನು ಮಾಡ್ತಾರೆ? ಯಾಕಂದರೆ ನಮ್ಮ ಕಣ್ಣು ಮುಂದೆ ಕಾಣ್ತಾ ಇದೆ, ನಾವೇನೋ ಸಾಲ ತೆಗೆದು ದುಂದು ಖರ್ಚು ಮಾಡಿರೋ ಪ್ರಶ್ನೆ ಬೇರೆ. ಇಲ್ಲ, ನಾವು ದುಂದು ಖರ್ಚು ಮಾಡಿಲ್ಲ, ನಮ್ಗೆ ಗೊತ್ತು ನಾವು ಏನಕ್ಕೆ ಹಾಕಿದ್ದೀವಿ ಅಂತ, ಆದರೆ ನಾವು ಅದನ್ನು ಏನಾದರೂ ಮಾಡಲೇಬೇಕು ಈಗ ಅಂತ ಹೇಳಿ ಅಣ್ಣ ತಮ್ಮ ಇಬ್ಬರು ಸೇರಿ ಈಗ ಹದಿನಾರು ಲಕ್ಷ ಸಾಲವನ್ನು ತೀರಿಸಿದ್ದೀವಮ್ಮ. ಒಂದೆರಡು ಲಕ್ಷ ಅಲ್ಲ, ಹದಿನಾರು ಲಕ್ಷ ಸಾಲವನ್ನು ತೀರಿಸಿದ್ದೀವಿ. ಮತ್ತು ಸಾಲ ಇದೆ, ಇನ್ನೂ ಸಾಲ ಇದೆ ಅಮ್ಮ. ಇಷ್ಟನ್ನು ತೀರಿಸಿದ್ದೀವಿ ಅಂದಮೇಲೆ ಅಷ್ಟನ್ನು ತೀರಿಸುವಷ್ಟು ಶಕ್ತಿ ಆ ರಾಯರು ಖಂಡಿತ ಕೊಡ್ತಾರೆ. ನಾನು ಯಾಕೆ ಆವತ್ತು ಆ ಯೋಚನೆ ಮಾಡಿದೆ ಅಂತ ಅನ್ನಿಸ್ತಾ ಇದೆಯಮ್ಮ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಗಟ್ಟಿ ಧೈರ್ಯವಾಗಿ ನಿಂತು ಸಾಲ ಮಾಡ್ಕೊಂಡಿದ್ದೀವಿ, ಏನೋ ಒಂದು ಕಾರಣಕ್ಕೆ ಮಾಡ್ಕೊಂಡಿದ್ದೀವಿ, ಲಾಸ್ ಆಗಿದೆ ನಮಗೆ ನಿಜ, ಆದರೆ ಆ ಒಂದು ಅದನ್ನು ಮುಂದೆ ನಡ್ಸ್ಕೊಂಡು ಹೋಗೋ ಶಕ್ತಿ ಈಗ ಕೊಡದೇ ಇರ್ಬೋದು, ಮುಂದೊಂದಿನ ನಮ್ಮ ರಾಯರು ಖಂಡಿತ ಕೊಡ್ತಾರೆ. ಮರ್ಯಾದೆ ಅಂತೂ ಖಂಡಿತ ತೆಗಿಯಲ್ಲ, ಖಂಡಿತ ನಮ್ಮ ರಾಯರು ಕೊಟ್ಟೇ ಕೊಡ್ತಾರೆ. ಅದಕ್ಕೂ ಮಿಕ್ಕಿ ದುಡ್ಡು ತಗೊಂಡವರು ಏನಾದರೂ ನಮ್ಮ ಮರ್ಯಾದೆ ತೆಗಿಬೇಕಂತಾನೆ ಬಂದರೆ ಅವರಿಗೆ ನಮ್ಮ ಕಣ್ಣೆದ್ರೆ ಕಾಣಿಸುತ್ತೆ. ನಮ್ಮ ಕಣ್ಣೆದ್ರೆ ಅವರ ಆ ಆ ರೀತಿ ಯಾವ ಪರಿಸ್ಥಿತಿ ಬರ್ತಾರೆ ಅನ್ನೋದು ನಮ್ಗೆ ಸಹಿತ ಗೊತ್ತಾಗುತ್ತೆ. ದುಡ್ಡಿದೆ, ದುಡ್ಡು ಕೊಟ್ಟಿದ್ದೀನಿ, ದುಡ್ಡು ಕೊಟ್ಟಿದ್ದಾರೆ, ನಿಜ ಕೊಟ್ಟಿದ್ದಾರೆ, ನಾವು ಸರಿಯಾದ ಟೈಮಿಗೆ ಕೊಟ್ಟಿಲ್ಲ, ಅದಕ್ಕೆ ಅವ್ರು ಆಡೋ ಮಾತು ಕರೆಕ್ಟ್ ಇದೆ. ಆದರೆ ಒಬ್ಬ ಮನುಷ್ಯನನ್ನು ತೇಜೋವಧೆ ಮಾಡಲೇಬೇಕು ಅಂತ ಮಾಡ್ತಾರೆ ನೋಡ್ರಿ, ಅವರಿಗೆ ಯಾವ ದೇವರು ಕೈ ಬಿಡ, ಯಾವ ದೇವರು ಕೈ ಹಿಡಿಯಲ್ಲ ಒಂದು ಸಂದರ್ಭದಲ್ಲಿ. ಕೊನೆಗೂ ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ನನ್ನಂಥ ಎಷ್ಟೋ ಜನ ಇವತ್ತು ಕಷ್ಟಪಡ್ತಾ ಇದ್ದಾರಮ್ಮ, ಎಷ್ಟೋ ನೋವುಗಳನ್ನು ಅನುಭವಿಸ್ತಾ ಇದ್ದಾರೆ ಸಾಲದಿಂದ, ಈ ರೀತಿ ತೀರ್ಮಾನಕ್ಕೂ ಬರ್ತಾರಮ್ಮ. ಹಾಗಾಗಿ ಅವರಿಗೆ ಒಂದು ಮಾದರಿ. ನನ್ನ ತಮ್ಮ ಇಡೀ ಜೀವಮಾನವನ್ನು ಸಾಲ ತೀರ್ಸೋಕ್ಕಾಗಿಟ್ಕೊಂಡ. ಆದರೆ ನನಗೂ ಮದುವೆ ಆಯ್ತಮ್ಮ, ನನ್ನ ಮಗ ಹೆಂಡತಿ ಈಗ ಐದು ತಿಂಗಳು ಆರು ತಿಂಗಳು ಪ್ರೆಗ್ನೆಂಟ್ ಅಮ್ಮ ಈಗ. ಅದನ್ನು ನಿಮ್ಮ ಹತ್ರ ಖುಷಿ ಹಂಚ್ಕೋಬೇಕು, ಇದನ್ನು ಹೇಳ್ಕೋಬೇಕು. ನೀವು ತುಂಬ ಸಲ ವಿಡಿಯೋದಲ್ಲಿ ಹೇಳ್ತೀರಿ, ಸಾಲ ಮಾಡ್ಕೊಂಡ ಬಗ್ಗೆ ಹೇಳ್ತಾ ಇರ್ತೀರಿ ನೀವು. ಹಾಗಾಗಿ ನಾನೇನು ಮಾಡಿದ್ದೀನಿ ಅಂದರೆ ಅಮ್ಮನಿಗೆ ಇದು ಹೇಳಬೇಕು, ನಾವು ಈ ಮಟ್ಟಕ್ಕೆ ಹೋದವರು ಜೀವವನ್ನೇ ಕಳ್ಕೋಬೇಕು ಅಂತ ತೀರ್ಮಾನ ಮಾಡಿಕೊಂಡವರು ಕಡೆ ಗಟ್ಟಿಯಾಗಿ ನಿಂತು ಮತ್ತೆ ಬೆಂಗಳೂರಿಗೆ ಬಂದು ಬೆಂಗಳೂರಲ್ಲಿ ದುಡಿದು ಅಣ್ಣ ತಮ್ಮ ಇಬ್ಬರು ಸೇರಿ ಇವತ್ತು ಇಷ್ಟು ಲಕ್ಷ ಸಾಲವನ್ನು ತೀರಿಸಿದ್ದೀವಿ. ಅದನ್ನು ಅಮ್ಮನಿಗೆ ಹೇಳಬೇಕು ಅಂದರೆ ಯಾವುದೋ ರೀತಿಯಲ್ಲಿ ರಾಯರು ನಮಗೆ ದಾರಿಯನ್ನು ಮಾಡಿಕೊಡ್ತಾರೆ ಅನ್ನೋದಂತೂ ನಿಜ ಅಮ್ಮ. ಹಾಗಾಗಿ ನನ್ನ ಹೆಸರನ್ನು ಹೇಳಬೇಡಿ, ನನ್ನ ಊರನ್ನು ಹೇಳಬೇಡಿ, ದಯವಿಟ್ಟು ಇದನ್ನು ಹೇಳಿ ಅಮ್ಮ. ಹೇಳೋದ್ರಿಂದ ಅವರು ಒಂದೇ ಮಾತಾಡಿದರು, ಈ ವರ್ಷ ಇದ್ದಂಗೆ ಬರುವ ವರ್ಷ ಇರಲ್ಲಮ್ಮ, ಚೇಂಜ್ ಆಗುತ್ತೆ, ಖಂಡಿತ ಚೇಂಜ್ ಆಗುತ್ತೆ. ಈ ಸಾಲ ಕಷ್ಟ ಇದ್ದವ್ರಿಗಿತ್ತಲ್ಲ, ಎರಡು ಸಾವಿರದ ಇಪ್ಪತ್ತೈದು ಕಷ್ಟ ಅಂತಾದರೆ ಮುಂದಿನ ಬರುವ ವರ್ಷ ಇನ್ನೂ ಶುಭ ಆಗಿರುತ್ತಮ್ಮ. ಸ್ವಲ್ಪ ಆದರೂ ನಾವು ಒಂದು ಇದಕ್ಕೆ ಬರ್ತೀವಿ, ಇದು ಮಾತ್ರ ಖಂಡಿತ. ಅಂದರೆ ಈ ವರ್ಷನೇ ಆಗಬೇಕು ನಮಗೆ ಅಂದರೆ ಆಗಲಿಕ್ಕಿಲ್ಲ. ಬಹುಶಃ ನನಗೆ ಈ ಹದಿನಾರು ಲಕ್ಷ ಸಾಲವನ್ನು ತೀರ್ಸೋಕೆ ತುಂಬ ಟೈಮಿಂದ ನಾನು ಸಾಲ ತೀ ಇದು ಮಾಡ್ಕೊಂಡು ಬಂದೆ. ನನಗೆಲ್ಲೂ ಸಹ ತಂಗಿ ಮದುವೆ ರೆಡಿ ಮಾಡ್ಕೊಂಡಿದ್ವಿ, ಸಾಲ ಎಲ್ಲೂ ಕೊಡ್ತಾ ಇಲ್ಲ. ಯಾಕಂದರೆ ಎಲ್ಲೂ ಸಾಲ ಕೊಡೋಕ್ಕೂ ಎಲ್ಲೂ ಕಟ್ಟೇ ಇಲ್ವೇ, ಸಾಲ ಎಲ್ಲೂ ಕಟ್ಟದೇನೆ ನನಗೆಲ್ಲಿ ಸಾಲ ಕೊಡ್ತಾರೆ. ಕೊನೆಗೂ ನನ್ನನ್ನು ಕೈ ಹಿಡ್ದಿರೋದು, ನನ್ನ ಮಗಳು ನನ್ನ ತಂಗಿನ ಮದುವೆ ಮಾಡೋ ಕೈ ಹಿಡ್ದಿರೋದು ಧರ್ಮಸ್ಥಳ ಸ್ವಸಹಾಯ ಸಂಘ ಅಮ್ಮ. ಎರಡು ಲಕ್ಷ ಸಾಲವನ್ನು ಒಂದೇ ಸಲ ಕೊಡ್ತಾರೆ. ಅದರಿಂದ ನನ್ನ ತಂಗಿ ಮದುವೆನ ಮಾಡಿ ನಾವು ಅಣ್ಣ ತಮ್ಮ ಇಬ್ಬರು ಅವಳನ್ನು ಗಂಡನ ಮನೆಗೆ ಕಳಿಸ್ಕೊಡ್ತೀವಿ. ಹಾಗಾಗಿ ಆ ಹೊತ್ತಿಗೆ ರಾಯರ ಹತ್ರ ಬೇಡ್ಕೊಂಡಿದ್ದೆ, ರಾಯರ ಹೆಣ್ಮಗಳು ಮದುವೆ ಮಾಡೋಕ್ಕೆ ಶುರು ಮಾಡಿದ್ದೇನೆ, ಮರ್ಯಾದೆ ಹಿಡಿತೀರೋ ಮರ್ಯಾದೆ ತೆಗಿತೀರೋ ಅದು ನಿಮ್ಗೆ ಬಿಟ್ಟಿರುವಂಥದ್ದು. ಯಾಕಂದರೆ ಒಂದು ಕಲ್ಯಾಣ ಮಾಡಿಸ್ತಾ ಇರೋದು ಅದು ನೀವು ಮಾಡಿಸ್ತಾ ಇರೋದು, ನೀವು ಮಾಡಿಸ್ತಾ ಇದ್ದೀರಿ, ನೀವು ನನ್ನ ಮನೆಯಲ್ಲಿದ್ದೀರಿ ಅಂದಮೇಲೆ ನನ್ನನ್ನು ಮರ್ಯಾದೆ ತೆಗಿಯೋಕೆ ಬಿಡ್ತೀರಾ? ನನಗೇನು ಮಾಡಲಿ ಈಗ, ನನಗಿಷ್ಟು ಹಣ ಬೇಕೇ ಬೇಕು ಅಂದಾಗ ಆಟೋಮೆಟಿಕ್ಕಾಗಿ ಕೊಡೋದಿಲ್ಲ ಅನ್ನೋರು ಧರ್ಮಸ್ಥಳ ಸಂಘದಲ್ಲಿ ಎರಡು ಲಕ್ಷ ಒಂದೇ ಸಲ ಸಾಲ ಬರ್ಸಿ ಎರಡು ಲಕ್ಷ ಸಾಲ ಸಿಕ್ಕುತ್ತೆ.
ತಂಗಿ ಮದುವೆ ಮಾಡ್ತಾರೆ. ಅದಕ್ಕೆ ಅಮ್ಮ ಎಲ್ಲರದ್ದು ಸ್ವಲ್ಪ ಸಮಾಧಾನವಾಗಿರೋ ಕೇಳಿ, ಖಂಡಿತವಾಗಿಯೂ ದಡ ಸೇರಿಸೇ ಸೇರಿಸ್ತಾರೆ ರಾಯರು. ಇದನ್ನು ಖಂಡಿತವಾಗಿ ವಿಡಿಯೋ ಮಾಡಬೇಕಮ್ಮ. ಜೊತೆಗೆ ಇನ್ನೊಂದು ವಿಷಯ ಅಂದರೆ, ನಿಮ್ಮ ಹತ್ರ ಮಾತಾಡಿದ್ರೆ ನಂಗೆ ತುಂಬ ಖುಷಿ ಆಗುತ್ತಮ್ಮ. ನನಗೆ ನನ್ನ ನನ್ನ ಹೆಂಡತಿ ಹಡ್ದ ಮೇಲೆ ಖಂಡಿತವಾಗಿಯೂ ನಿಮ್ಗೆ ನಾನು ಸ್ವೀಟ್ ಕಳಿಸ್ತೇನಮ್ಮ. ಅದು ಹೆಣ್ಣಾಗಲಿ ಗಂಡಾಗಲಿ ನನಗದಿಲ್ಲಮ್ಮ. ಏನು ರಾಯರು ಕೊಡ್ತಾರೆ ಅದು ಪ್ರಸಾದ ಅಂತ ತಗೋತೀವಿ ನಾವು, ತಗೊಂಡು ಆ ಮಗುವನ್ನು ಸಾಕ್ತೀವಿ. ಡೆಲಿವರಿ ಆದ ತಕ್ಷಣ ನಾನು ನಿಮಗೆ ಸ್ವೀಟ್ ಕಳಿಸ್ಕೊಡ್ತೀನಿ ಅಮ್ಮ. ನಿಮ್ಮ ವಿಳಾಸ ಹಾಕಿ, ನಾನು ಹಾಕಿಲ್ಲ ವಿಳಾಸನ, ನೋಡೋಣ. ಅಯ್ಯೋ ಆಗ್ಲ ಆಗ್ಲಪ್ಪ, ನಿನ್ನ ಬಾಯಿ ಮಾತೇ ಸ್ವೀಟ್ ಇದ್ದಂಗಿದೆ ಬಿಡಪ್ಪ, ಸಾಕು. ನೀನು ಮೊದಲು ನಿನ್ನ ಹೆಂಡತಿ ಆರಾಮಾಗಿ ಡೆಲಿವರಿ ಆಗಿ ಬರಲಿ, ಆಮೇಲೆ ನನ್ನ ಅಡ್ರೆಸ್ ಕೇಳು, ನಾನು ಕೊಡ್ತೆ. ರಾಯರ ದಯದಿಂದ ಆಗತ್ತೆ, ಆದರೆ ಆ ನಿರೀಕ್ಷೆಯಲ್ಲಿ ಇರೋಣ, ಅಷ್ಟು ಗಡಿಬಿಡಿ ಬೇಡ ಈಗ ಅಂತ ಹೇಳಿ ಕೊನೆಗೂ ಒಂದು ಎರಡು ಮೂರು ನಿಮಿಷ, ಒಂದು ಐದು ನಿಮಿಷ ಆಗಿರ್ಬೋದು ಮಾತಾಡಿದರು. ಅದಕ್ಕೆ ನಾನು ಹೇಳ್ತಾ ಇರೋದು, ನೋಡಿದ್ರಾ, ತುಂಬ ಸಾಲ ಆಗಿದೆ, ಕಷ್ಟ ಇದೆ ಅಂತ ಹೇಳುವಂಥವ್ರಿಗೆಲ್ಲರಿಗೂ ಇದೊಂದು ಮಾದರಿ. ಹಾಗಾಗಿ ಧೈರ್ಯ ಮಾಡ್ಕೊಂಡಿರಿ, ರಾಯರು ಖಂಡಿತ ಕಾಪಾಡ್ತಾರೆ, ರಾಯರಿದ್ದಾರೆ ನಮ್ಮ ಜೊತೆಗೆ, ಇದಂತೂ ಸತ್ಯ ಸತ್ಯ ಸತ್ಯ. ಇಷ್ಟು ಹೇಳಿ ಇವತ್ತಿನ ಈ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಸರ್ವೇ ಜನ ಸುಖಿನೋ ಭವಂತು.